ಹಿಂದೂಗಳ ಸಂಪ್ರದಾಯದ ಪ್ರಕಾರ ಕೆಲವು ಪ್ರಾಣಿಗಳು ಅದೃಷ್ಟವನ್ನು, ಸಂಪತ್ತನ್ನು, ಶ್ರೇಯಸ್ಸನ್ನು, ಸಂಪಾದನೆಯನ್ನು ಹೆಚ್ಚಿಸುತ್ತವೆ. ಇದೇ ತರಹ ಪ್ರಾಣಿಗಳ ಫೋಟೋಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಮನೆಯಲ್ಲಿ ಉತ್ತಮ ರೀತಿಯಲ್ಲಿ ಫಲಿತಾಂಶಗಳು ದೊರೆಯುತ್ತವೆ. ಆಮೆ ಸಂಪತ್ತಿನ ಚಿಹ್ನೆ. ಆದ್ದರಿಂದ ಆಮೆಯನ್ನಾಗಲಿ ಅಥವಾ ಆಮೆಯ ಗೊಂಬೆಯನ್ನಾಗಲಿ ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ಮನೆಯಲ್ಲಿ ಅದೃಷ್ಟ ಮತ್ತು ಸಂಪತ್ತು ಖಚಿತವಾಗಿ ತೆಗೆದುಕೊಂಡು ಬರುತ್ತದೆ. ಮೊಲವನ್ನು ಮನೆಯಲ್ಲಿ ಬೆಳೆಸುವುದರಿಂದ ಮಕ್ಕಳಿಗೆ ಅದೃಷ್ಟವನ್ನು ತೆಗೆದುಕೊಂಡು ಬರುತ್ತದೆ. ಈ ಪ್ರಾಣಿಯು ಮನೆಯಲ್ಲಿದ್ದರೆ ಮನೆಯಲ್ಲಿರುವವರಿಗೆ ಟೈಫಾಯ್ಡ್ ಅಂತಹ ಅನಾರೋಗ್ಯ ಸಮಸ್ಯೆಗಳು ಬರುವುದಿಲ್ಲ. ಪಾರಿವಾಳ ಮನೆಯಲ್ಲಿದ್ದರೆ ಪಕ್ಷವಾತದಿಂದ ಬಳಲುತ್ತಿರುವವರು ಬೇಗ ಗುಣಮುಖರಾಗುತ್ತಾರೆ. ಹಸು ಮನೆಯಲ್ಲಿದ್ದರೆ ದೇವರುಗಳು ನಿಮ್ಮ ಮನೆಯಲ್ಲಿ ಇದ್ದ ಹಾಗೆ. ಅದರಿಂದ ಹಸು ಮನೆಯಲ್ಲಿ ಇದ್ದರೆ ಅದು ಅದೃಷ್ಟ ಎಂದು ಭಾವಿಸುತ್ತಾರೆ. ಹಸು ಮನೆಯಲ್ಲಿದ್ದರೆ ನೆಮ್ಮದಿಯ ವಾತಾವರಣ ಇರುತ್ತದೆ. ಮೀನು ಮನೆಯಲ್ಲಿದ್ದರೆ ಅದೃಷ್ಟವನ್ನು, ಆಸ್ತಿಯನ್ನು, ಐಶ್ವರ್ಯವನ್ನು ವೃದ್ಧಿಗೊಳಿಸುವುದರಿಂದ ಮೀನು ಅದ್ಭುತವಾದ ಪೆಟ್. ಮೀನು ನೀರಿನಲ್ಲಿ ಸಂಚಲಿಸುತ್ತಾ ಇದ್ದರೆ ಮನೆಗೆ ಶುಭ ಸೂಚಕ ತರುತ್ತದೆ. ನಾಯಿಗಳು ರಕ್ಷಣೆಗೆ, ಭಕ್ತಿ ಶ್ರದ್ಧೆಗಳಿಗೆ ಸಂಕೇತ. ನಾಯಿಗಳು ಸಾಕುವುದರಿಂದ ಮನೆಯಲ್ಲಿ ಎನರ್ಜಿಯನ್ನು ವೃದ್ಧಿಗೊಳಿಸುತ್ತದೆ. ಮನೆಯಲ್ಲಿರುವವರು ಆಕ್ಟಿವ್ ಇಂದ ಇರಲು ಸಹಾಯಪಡುತ್ತದೆ. ಬೆಕ್ಕು ತುಂಬ ಜನ ಇಷ್ಟಪಡುವುದಿಲ್ಲ, ಕೆಲವರು ಅಸಹ್ಯ ಪಡುತ್ತಾರೆ. ಆದರೆ ಹಿಂದೂ ಸಂಪ್ರದಾಯದ ಪ್ರಕಾರ ಬೆಕ್ಕನ್ನು ಸಾಕಿದರೆ ದುರದೃಷ್ಟದ ಸಂಕೇತವಾಗಿ ಭಾವಿಸುತ್ತಾರೆ. ಕುದುರೆ ಪವರನ್ನು ಸೂಚಿಸುತ್ತದೆ. ಆದ್ದರಿಂದ ಕುದುರೆಯನ್ನು ಸಾಕುವುದರಿಂದ ಅಥವಾ ಕುದುರೆ ಗೊಂಬೆಯನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ನಮ್ಮ ಕೆರಿಯರಲ್ಲಿ ಸಕ್ಸಸ್ ಆಗುವುದಕ್ಕೆ, ಕೆಲಸದಲ್ಲಿ ಪ್ರಮೋಷನ್ ಗಳಿಸುವುದಕ್ಕೆ ಸಹಾಯವಾಗುತ್ತದೆ. ಗಿಳಿಯ ಶಬ್ದವನ್ನು ಕೇಳಿದರೆ ಇಷ್ಟಪಡದೆ ಇರುವವರು ಇರುವುದಿಲ್ಲ. ಮನೆಯಲ್ಲಿ ಇಟ್ಟುಕೊಳ್ಳಲು ತುಂಬ ಇಷ್ಟಪಡುತ್ತಾರೆ. ಮನೆಯಲ್ಲಿ ಏನಾದರೂ ತಪ್ಪು ನಡೆದರೆ ಗಿಳಿ ಸಂದೇಶವನ್ನು ತಿಳಿಸುತ್ತದೆ. ಆದ್ದರಿಂದ ಇದನ್ನು ಸಾಕಬಹುದಾಗಿದೆ. ಈ ತರಹದ ಬೇರೆ ವಿಷಯಗಳನ್ನು ತಿಳಿದುಕೊಳ್ಳಬೇಕಾದರೆ ತಕ್ಷಣ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ.